ಹಾಯ್, ನಮಸ್ಕಾರ ಎಲ್ಲರಿಗೂ. ಹಾಯ್ ಹಾಯ್ ನವಿಸಾ, ಹಾಯ್. ಇವತ್ತು ನಾವು horseshoe bend ಪ್ಲ್ಯಾನ್ ಮಾಡೇವಿ. Morning first horseshoe bend, ಅದಾದಮೇಲೆ ಆ್ಯಂಟಿಲೋಪಿಗೆ ಹೋಗ್ಬೇಕಂತೈತಿ. ಆ್ಯಂಟಿಲೋಪ್ಸ್ನಾಗ lower antelopes, yes, horseshoe bend. ಆ್ಯಂಟಿಲೋಪ್ಸ್ನಾಗ lower antelopes ಮತ್ತು ಅಪ್ಪರ್ antelopes ಅದಾವ. ನಾವು ಪ್ಲ್ಯಾನ್ ಮಾಡಿರೋದು ಲೋವರ್ ಆ್ಯಂಟಿಲೋಪ್ಸಿಗೆ. ಅಲ್ಲಿ ನಾವು ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ನಾವು ಆಲ್ರೆಡಿ ಇಲ್ಲಿ ಬರೋಕ್ಕಿಂತ ಮುಂಚೆನೇ ಬುಕ್ ಮಾಡಿದ್ವಿ. ಸೊ ಹೀಗಾಗಿ ನಾವು ಇವತ್ತು ಫಸ್ಟ್ ಇವಾಗ horseshoe bend ನೋಡಿಕೊಂಡು ಆಮೇಲೆ ಲೋವರ್ ಆ್ಯಂಟಿಲೋಪ್ಸ್ನ ಎಕ್ಸ್ಪ್ಲೋರ್ ಮಾಡಿ, ಅಲ್ಲಿ ನಮ್ಗೆ ಗೈಡೆಡ್ ಟೂರ್ ಇರುತ್ತೆ, ಅವರ ಕರ್ಕೊಂಡು ಹೋಗ್ತಾರೆ. ಸೊ ಅದು ಮುಗಿಸ್ಕೊಂಡು ಅದಾದಮೇಲೆ ನಾವು ಅಂದ್ರೆ ಎಲ್ಲ ನಮಗೆ ಇದೆಲ್ಲ ಕರೆಕ್ಟಾಗಿ ಮುಗಿದ್ಮೇಲೆ ಟೈಮ್ ಇದ್ರೆ ಅಂದ್ರೆ ಪ್ಲ್ಯಾನ್ ಮಾಡೀವಿ ಅಂದ್ರೆ ಗ್ರ್ಯಾಂಡ್ ಕೆನ್ಯನ್ಸಿಗೆ. Will see ಅದು ಎಷ್ಟೊತ್ತಾಗತ್ತೆ, ಅದನ್ನ ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀವಿ ನೋಡೋಣ. ಇವಾಗ ನಾವು ಇರೋದು ಅರಿಜೋನಾ ಸ್ಟೇಟ್ ಒಳಗೆ. ನಿನ್ನೆ ಅದು ಎಲ್ಲ ಏನಿದ್ವಿ ಅಲ್ಲ, ಅದು ಊಟದಾಗ. ಸೊ ಇವಾಗ ಅರಿಜೋನಾ ಸ್ಟೇಟ್ನಾಗ ಇದೀವಿ. ಸೊ let's explore ಈ ಸಿಟಿ ಹೆಂಗೆ, ಇಲ್ಲಿ ಏನೇನೈತಿ ಅದನ್ನೆಲ್ಲ ಲೋವರ್ antelopes ಮತ್ತು horseshoe bend ಎಕ್ಸ್ಪ್ಲೋರ್ ಮಾಡೋಣ. Let's start the video. ಏ slow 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 slow. Okay, good. ಇಬ್ರು ವಿನ್ ಆದ್ರಿ ಸರಿ.
ಬಿದ್ದಿದ್ಯಾ ಹುಷಾರ್, ಬಿದ್ರ ಅಳ್ತೀನಿ ಅದಕ್ಕೆ ಹೇಳ್ತೀನಿ.
ಇಲ್ಲಿ horseshoe bend ಹೋಗಾಕ, ಇವಾಗ horseshoe bend ಇರೋದು ಅಲ್ಲಿ, ಅಲ್ಲೇನು ಕಾಣತೈತೆ ಅಲ್ಲೇ. ಅಲ್ಲಿ ಹೋಗ್ಬೇಕಂತಂದ್ರೆ ಈ ಥರ ಒಂದು ವಾಕಿಂಗ್ ಟ್ರೇಲ್ ಐತಿ. ಇದು ಏನಿಲ್ಲ ಅಂದ್ರೆ 1 ಮೈಲ್ ಹೋಗೋದು, 1 ಮೈಲ್ ಬರೋದೈತಿ. ಸೊ ನಾವು ಇವಾಗ ಇಲ್ಲಿ ನಡ್ಕೊಂತ ಹೊಂಟೇವಿ ಹಂಗೆ. ಹೋ, ಹೋಗುವಾಗ ಒಂದು ಸ್ವಲ್ಪ ಹಿಂಗೆ ಡೌನಲ್ಲಿ ಐತಿ, ಬರೋವಾಗ ನಾವು ಅಪ್ ಐತಿ. ಅದು ಬರೋದು ಸ್ವಲ್ಪ ಕಷ್ಟ ಆಗ್ಬೋದು. ನೋಡ್ರಿ, ಅಲ್ಲೇ ಇದೆ horseshoe bend. Wills ಅಲ್ಲಿ ಹೋಗಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡ್ರಿ ಎಷ್ಟು ಫಾಸ್ಟ್ ನಡ್ಯಾಕತ್ತಾರ ಇವ್ರು. ನಾವು ಹುಡುಗರ್ನ ಕರ್ಕೊಂಡು ಹೋಗೋದು ಒಂದು ಸ್ವಲ್ಪ ಲೇಟ್ ಆಗೇ ಬಿಡ್ತೈತಿ. ಏ ಮತ್ತ ಎಸ್ ಎಸ್, ವಿನ್ನು ವಿನ್ನರ್. ಇದೆ ನೋಡ್ರಿ horseshoe bend. ಇಲ್ಲಿ ಏನಂತಂದ್ರೆ ಇದು ಮಿಡ್ಲ ಒಂದು ರಾಕ್ ಫಾರ್ಮ್ ಆಗೈತಿ. ಆಮೇಲೆ ಆ ಕಡೆಯಿಂದ ಈ ಕಡೆಯಿಂದ ನೀರು ಫ್ಲೋ ಆಗಿ, ನನ್ಗೆ ಅನ್ಸಿದ ಮಟ್ಟಿಗೆ ಆ ಕಡೆಯಿಂದನೇ ಬರ್ತೈತೆ ಅನ್ಸತ್ತದ ನೀರು. ಈ ಕಡೆಯಿಂದ ನೀರು ಫ್ಲೋ ಆಗಿ ಹಿಂಗೆ ಬಂದು ಹಿಂಗೆ ಹೋಗ್ತೈತಿ. ಸೊ ಅದು ಹಾರ್ಸ್ ಶೂ ಅದೇನಿರ್ತೈತಲ್ಲ, ಆ ಇದ್ರೊಳಗೆ ಫಾರ್ಮ್ ಆಗಿರೋದ್ರಿಂದ ಅದೇನು ಇದು ರೌಂಡಿಗೆ ಇದಕ್ಕೆ horseshoe bend ಅಂತಾರ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣತೈತಿ.
ನನಗೆ ಗೊತ್ತಿಲ್ಲ ನನ್ನ ಕ್ಯಾಮ್ರಾ ಎಷ್ಟು ಜಸ್ಟಿಫೈ ಮಾಡತೈತೆ ಅಂತ, ಬಟ್ ಇಲ್ಲಿ ನೋಡಕ್ಕೆ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಐತಿದೆ.
Here's the helicopter. Here you go.
ನೋಡ್ರಿ, ಇಲ್ಲಿ ಹೆಲಿಕಾಪ್ಟರ್ ಟೂರ್ ಅದಾವ. ಒಂದು ಹೆಲಿಕಾಪ್ಟರ್ ಹಾರಾಕತೈತೆ ನಂಗೆ ಕಾಣ್ಸತೈತೇನೆ ನೋಡ್ರಿಲ್ಲ. Wow, super.
Oh shit! Now we're missing. Wait, what do you want? I can't see. Keep closing my eyes. Yeah, take it. And then I'm gonna do one more with my daughter.
ಅಪ್ಪ, ಅಲ್ಲಿ ಹೋಗಿ ಕೂತ್ಕೊಂಡಾರಲ್ಲಿ ಇವರು ಶಿವ. ಅಲ್ಲಿ ನೋಡಲ್ಲಿ, ನೋಡ್ರಿಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡಾರ, ಅಲ್ಲೂ ಹತ್ತಕತ್ತಾರ ಮ್ಯಾಲೆ. ನೋಡೋಣ. ಅಪ್ಪ, ಇದು ಡೇಂಜರಸ್, ಸೀರಿಯಸ್ಲಿ ಫುಲ್ ಡೇಂಜರ್. ಬಿದ್ದರೆ ಸೀದಾ ಕೆಳಗೆ. ಎಷ್ಟು ಎತ್ತರ ಐತೆ ಗೊತ್ತಾ ಇದು? ಅಲ್ಲಿ ಕೆಳಗಡೆ ಬೋಟ್ ಅದಾವ ನಮ್ಗೆ, ಇಟಿಟಿಟಿಟ ಕಾಣಕತ್ತಾವ. ಆ್ಯಕ್ಚುಲಿ ಫುಲ್ ಡೇಂಜರ್ ಐತಿ ನೋಡ್ರಿ. ಎಷ್ಟು ಡೇಂಜರಸ್ ಕ್ಲಿಪ್ಸ್ ಅದಾವ ಇಲ್ಲಿ. ಅಲ್ಲಿ ಮ್ಯಾಲೆಲ್ಲ ನಿಂತ್ಕೊಂಡು ತಕ್ಕೋತಾರ ನೋಡ್ರಿ, ಎಲ್ಲ ಕೂತ್ಕೊಂಡಾರ. ನಾವು ಹಂಗೆ ಒಂದು ಟ್ರೈ ಮಾಡಕತ್ತಾರ, ನವಿಸ್ತಾನ ಕುಂದ್ರಸಕತ್ತಾರ ಇಲ್ಲಿ. ಶಿವ, ಅಷ್ಟೇ ಸಾಕು, ಅಷ್ಟೇ ಸಾಕು. ಹಾಂ, ನೋಡ್ರಿ ಎಷ್ಟು ಚಂದ ಐತಿ. ನನಗೆ ಖರೆ ಹೇಳ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಮಾಡ್ಕೋಬೇಕು ವಿಡಿಯೋ, ಬಟ್ ಖರೇನ ಹೆದ್ರಿಕೆ ಬರೋದೈತಿ. ವಾವ್, ಸೂಪರ್ ಐತಿ ವ್ಯೂ ಮಾತ್ರ, ಚಂದ ಐತಿ ಫುಲ್. ಅಲ್ಲಿ ಮಟನೂ ಹೋಗ್ಯಾರ, ಅಲ್ಲೊಂದೇನೋ ಕ್ಲಿಪ್, ಅಲ್ಲಿ ಮಟನೂ ಹೋಗ್ಯಾರ. ಓಕೆ, ಇವಾಗ ನಾವು ಬಂದಿರೋದು ಲೋವರ್ Antelope Canyon ಟೂರಿಗೆ. ಇಲ್ಲೇ ಲೋವರ್ ಮತ್ತು ಅಪ್ಪರ್ ಮತ್ತು ಹಿಂಗೆ ಇನ್ನೂ ಬೇರೆ ಬೇರೆ ಟೂರ್ಸ್ ಅದಾವ. ನಾವು ಬುಕ್ ಮಾಡಿರೋದು ಲೋವರ್ ಆಂಟಿಲೋಪಿಗೆ. ಇದು ಡಿಕ್ಸಿ ಲೋವರ್ Antelope Canyon ಇಲ್ಲೇನು ಕಾಣಕತ್ತಲ್ಲ, ನಾವು ಇದಕ್ಕೆ ಬುಕ್ ಮಾಡೇವಿ. ಇದು ಏನಂತಂದ್ರೆ ನಾವು ಕಾಲೇಜ್ ಡೇಸ್ ಒಳಗೆ ಮೈಕ್ರೋಸಾಫ್ಟ್ ವಿಂಡೋಸ್ ವಾಲ್ ಪೇಪರ್ಸ್ ನೋಡಿದ್ದ ನೆನಪು. ಅಂದ್ರೆ ಒಂಥರ ಆರೆಂಜ್ ಕಲರ್ ಕಲ್ಲಿಂದ ಫೋಟೋಸ್ ಎಲ್ಲ ಇರ್ತಿತ್ತಲ್ಲ, ಅದು ನೋಡಿದ ನೆನಪು. ಅವಾಗ ನಾನೇನು ಅನ್ಕೋತಿದ್ದೆ, ಅಪ್ಪ ಇದು ಎಲ್ಲೈತಿ, ಎಷ್ಟು ಚಂದ ಐತಲ್ಲ ಅಂತ ಅನಿಸ್ತಿದ್ದ. ಸೊ ಆ ಜಾಗಕ್ಕೆ ಇವತ್ತು ನಾ ಬಂದೀನಿ. ನನಗೆ ಅವಾಗಿಂದನೂ ಅದು ಒಂಥರ ವಿಶ್ ಇತ್ತು, ಇಲ್ಲಿ ಒಂದು ಸರಿನಾದ್ರೂ ಹೋಗ್ಬೇಕಂತಂದು. So finally we are here ನಾವು. ಸೊ thank you Shiva, ನನಗೆ ಇಲ್ಲಿ ಕರ್ಕೊಂಬಂದಿದ್ದಕ್ಕೆ. ಮತ್ತು ಇನ್ನೇನಂದ್ರೆ ನಡ್ರಿ, ಇವಾಗ ಲೋವರ್ ಆ್ಯಂಟಿಲೋಪ್ನ ಎಕ್ಸ್ಪ್ಲೋರ್ ಮಾಡೋಣ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಒಳಗಡೆ ವಿಡಿಯೋಸ್ ಅಲೌ ಇಲ್ಲ. ಸಾಧ್ಯದಷ್ಟು ಮಟ್ಟಿಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟು ನಾ ಫೋಟೋಸ್ ತೆಗೆದ ನಾನು ಈ ವಿಡಿಯೋದಾಗ ನಾನು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ಆ್ಯಂಟಿಲೋಪ್ಸ್ ಒಳಗೆ ಯಾವುದೇ ಆ್ಯಂಟಿಲೋಪ್ಸ್ ಒಳಗೂ ವಿಡಿಯೋ ಅಲೌ ಇಲ್ಲ. ಸೊ ಎಷ್ಟು ಮ್ಯಾಕ್ಸಿಮಮ್ ನಾವು ಪಿಕ್ಚರ್ಸ್ ತೊಗೊಂಡು ನಾನು ಇದೇ ವಿಡಿಯೋದಾಗ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ನಡ್ರಿ, ಲೋವರ್ ಆ್ಯಂಟಿಲೋಪ್ನ ಎಕ್ಸ್ಪ್ಲೋರ್ ಮಾಡೋಣ. ಈ ಟೂರ್ಸ ನಾವು ಮೊದಲ ಬುಕ್ ಮಾಡ್ಬೇಕು, ಇಲ್ಲಿಕಂದ್ರೆ ನಮ್ಗೆ ಸಿಗೋದನ್ನೇ ಇಲ್ಲ. ನಾವು ಹಿಂಗಾಗಿ ಇದು ನಾವೇನು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಲ್ಲ, ಸೊ ಈ ಟ್ರಿಪ್ ಒಳಗೆ ನಾವು ಫಸ್ಟ್ ಇದನ್ನ ಮೊದ್ಲು ಇದನ್ನು ಬುಕ್ ಮಾಡಿ ಆಮೇಲೆ ಬೇಸ್ಡ್ ಆನ್ that ನಾವು ಎಲ್ಲಿ ಹೋಗೋದ ಏನೋ ಫಸ್ಟ್ ಆಮೇಲೆ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ನಾವು ಈ ಟ್ರಿಪ್ಪನ್ನು ಇದನ್ನು ಲಾಸ್ಟಿಗೆ ಇಟ್ವಿ ನಾವು.
ಹಿಂಗಾಗಿ ನೀವು ಏನಾದರೂ ಇಲ್ಲಿ ಪ್ಲ್ಯಾನ್ ಮಾಡೋರಿದ್ರೆ ಫಸ್ಟ್ ಇದನ್ನು ಪ್ಲ್ಯಾನ್ ಮಾಡಿ ಇದನ್ನು ಬುಕ್ ಮಾಡಿಬಿಡೋದು. ಆನ್ಲೈನ್ನಾಗ ಬುಕ್ ಮಾಡೋದು ಇರ್ತೈತಿ, ಇದನ್ನು ಬುಕ್ ಮಾಡಿದ್ರೆ ಚಲೋ ಆಗ್ತೈತಿ. ಸೊ ನೋಡಿರಿ, ಅಲ್ಲಿ ಏನು ಪಿಕ್ಚರ್ ಕಾಣತೈತಲ್ಲ, ಇವಾಗ ಅಂಥ ರಾಕ್ಸ್ನ ನೋಡಕ್ಕೆ ಹೊಂಟೇವಿ ನಾವು. ನಾನು ನೋಡೋಣ, ಸಾಧ್ಯ ಆದಷ್ಟು ಮಟ್ಟಿಗೆ ಫೋಟೋ ತೆಗೆದ ತೋರಿಸ್ತೇನೆ ನಾನು ನಿಮ್ಗೆ. ಇದು ಇಲ್ಲೇ ಇದು ಟಿಕೆಟ್ ಕೌಂಟ್ರ, ಮತ್ತು ನಮ್ಗೇನು ಟಿಕೆಟ್ ತೊಗೊಂಡಿರ್ತೇವಲ್ಲ ಅದನ್ನೆಲ್ಲ ಚೆಕ್ ಮಾಡೋದು. ಮತ್ತು ಇಲ್ಲೊಂದು ಗಿಫ್ಟ್ ಶಾಪ್ ಐತಿ, ಫ್ರೆಶ್ ಆಗಿ ಪೇಂಟಿಂಗ್ ಮಾಡತ್ತಾರ ನೋಡ್ರಿ, ಯಾರಂತ ನಂಗೆ ಗೊತ್ತಿಲ್ಲ. ಸೊ ನೋಡ್ರಿ, ಇದು ನೋಡ್ರಿ horseshoe bend, ಇವಾಗ ನೋಡ್ಕೊಂಬಂದಿವಲ್ಲ.
ನಿನ್ ಎರಡು ಬೇಕು ಅಂತಂದ್ರೆ
ಎಲ್ಲ ಸೇಮ್ ಅದಾವ, ಯಾವ್ದಾದ್ರು ಒಂದು ತೊಗೊಳೋಣ ಅಂದ್ರೆ will see. ಇದಕ್ಕೆ ನಾವು ಹೋಗ್ತಿರೋದು ಇವಾಗ lower antelopes. Small gift shop ಐತಿ, ಬಟ್ ಏನೇನೋ ಒಟ್ಟು ಇಟ್ಟಾರ. ಇವಾಗ ನಮ್ದು ಇದು ಟೂರ್ ಸ್ಟಾರ್ಟ್ ಆದ. ಇಲ್ಲಿ ನಮ್ಗೆ 10 ಮಿನಿಟ್ಸ್ ವಾಕ್ ಇರುತ್ತೆ ನೋಡ್ರಿ. ಅಲ್ಲಿ ಹಿಂಗೆ ನಡ್ಕೊಂತ ಹೋಗ್ಬೇಕು. ಅಲ್ಲೇನದಾರಲ್ಲ ಅವರ ನಮ್ದು ಗೈಡ್, ಕ್ಯಾಪ್ ಹಾಕೊಂಡಾರಲ್ಲ ಅಲ್ಲಿ ಮುಂದೆ, ಅವರ ನಮ್ಮ ಗೈಡ್, ಅವ್ರು ನಮ್ಗೆ ಕರ್ಕೊಂಡು ಹೊಂಟಾರ. 10 ಮಿನಿಟ್ಸ್ ವಾಕ್ ಹಿಂಗೆ ಹೋಗಿ ಅಲ್ಲಿ ಮುಂದೆ ಆದಮೇಲೆ ಲೋವರ್ ಆ್ಯಂಟಿಲೋಪ್ನ ನೋಡ್ತೀವಿ. Are you excited? Yes. Actually ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಅದ. So it was my dream ಅಲ್ಲ ನೀನು? ಯಾ. ಓಕೆ. ಹೇ ನಮಿ, ಹಾಯ್ ವಿನ್ನು. ಇನ್ನೊಂದು ಚೂರು ನಡಿದೈತ ಅಷ್ಟು, ಹಿಂಗೆ ನಡೆದ್ರೆ ಅಲ್ಲಿವರೆಗೂ ನಡೆದ್ರೆ ಬರ್ತೈತಿ. ಇನ್ನೊಂದು ಸ್ವಲ್ಪ ನಡಿತೈತಿ. Warning flash flood area, tour guides please watch your tour group. Okay, ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು ಇವಾಗ. ಇಲ್ಲಿ ಹುಡುಗರ್ನೆಲ್ಲ ಓಡಿಸ್ಬೇಡ್ರಿ, ಅಂದ್ರೆ ನೀವೇ ಕರ್ಕೊಂಬರ್ರಿ. ಅಲ್ಲಿ ಆ ಕಡೆ ಅಲ್ಲಿ ಏನೈತಲ್ಲ ಅಲ್ಲಿ ಫುಲ್ ತೆಗ್ಗೈತೆ ಅಂತ ಹೇಳಿದ್ರು ಅವರು. Vinu please listen, come fast, watch your steps ನಮಿಸ್ತಾ. ನೋಡ್ರಿ ಈ ಥರ ರಾಕ್ಸ್ ಇರ್ತಾವಲ್ಲೇ ಕೆಳಗೆ, ನೀರಿಗೆ ಹಿಂಗೆ ಫಾರ್ಮ್ ಆಗಿರ್ತಾವ. ನಮಿ ರಾಕ್ ಮೇಲೆ ನಡಿಬೇಡ, ಕೆಳಗೆ ಬರಮ್ಮ. ಆದ್ರೆ ರಾಕ ಇದು ಮಣ್ಣು ನೋಡ್ರಿ, ಈ ಥರ ಕಲ್ಲು ಫಾರ್ಮ್ ಆಗೈತಿ ಇಲ್ಲಿ. ಇದು ನಾವು ಇನ್ನೇನು ಇಳಿದು ಹೊಂಟೇವಲ್ಲ ಅಲ್ಲಿದೆ. ಇನ್ನು ಅಲ್ಲಿ ಹೋದ ತಕ್ಷಣ ಇನ್ನೂ ಭಾಳ ಐತಿ, ದೊಡ್ಡ ಪ್ರಮಾಣದಾಗ ನೋಡ್ತೇವಿ. ಸೊ ನಾವು ಹಿಂಗೆ ಇಳಿದು ಹೋಗಿ ಅಲ್ಲಿ ಡೌನಲ್ಲಿ ಕಾಣತೈತಲ್ಲ ಅಲ್ಲಿ ಹೋಗ್ಬೇಕು ನಾವು. ಸೂಪರ್ ಐತಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಕಾಣತೈತಿ. ವಾ, ಇಲ್ಲಿ ಇದೇನಿಲ್ಲ, ಇದು ಅಲ್ಲಿ ಮುಂದೆ ಹೋದ್ಮೇಲೆ ಇನ್ನೂ ಜಾಸ್ತಿ ಐತಿ. ಇದು ನೀರು ಹರಿದು ಹರಿದು ಈ ಥರ ಕಲ್ಲು ಫಾರ್ಮ್ ಆಗೈತಿ. ಇದು ಹೆಂಗೈತಿ ನವಿಸ್ತಾ? ಅಲ್ಲಿ ಹೋದ್ಮೇಲೆ ಇನ್ನೂ ಮಸ್ತ್ ಐತಿ. ಮೀನು ನೋಡ್ರಿ ಅಲ್ಲಿ ಇಳ್ಕೊಂಟಾರಲ್ಲ, ಹಂಗೆ ಹೋಗ್ಬೇಕು ಇವಾಗ ನಾವು. ಇಳದು ಅಲ್ಲಿ ಹೋದ ತಕ್ಷಣ ನಮ್ಗೆ ವಿಡಿಯೋ ಅಲಾವಿಲ್ಲ, ಅಲ್ಲಿಂದ ವಿಡಿಯೋ ಅಲಾವಿಲ್ಲ. ನೋಡ್ರಿ ಇಲ್ಲಿ ಇವಾಗ ನಾವು ಕೆಳಗಡೆ ಹೊಂಟೇವಿ. ಇಲ್ಲಿ ಏನು ಸ್ಟೆಪ್ಸ್ ಅದಾವಲ್ಲ, ಈ ಸ್ಟೆಪ್ಸ್ ಇಳ್ಕೊಂಡು ಅಲ್ಲಿ ಜನ ಕಾಣಕತ್ತಾರಲ್ಲ, ಅಲ್ಲಿ ಹೋಗ್ಬೇಕು ನಾವು. ಅಲ್ಲಿಂದ ನಾವು ಹಂಗೆ ನಡ್ಕೊಂತ ಹೋಗೋದಿರ್ತೈತಿ. ನೋಡಿ ಕೆಳಗೆ ಇಳದ್ಮೇಲೆ ಎಷ್ಟು ಚಂದ ಐತಿ ಕಲರ್, ಹಂಗೆ ಫುಲ್ ಬ್ರೈಟಾಗಿ ನೋಡಕತ್ರ ಅಬ್ಬಾ ಇಲ್ಲೇ ಇರ್ಬೇಕಂತ ಅನ್ಸುತ್ತೆ, ಅಷ್ಟು ಚಂದ ಐತಿ ಇದು. ಈ ಥರ ಇರ್ತೈತಿ ನೋಡ್ರಿ ಇಲ್ಲಿ ಸಣ್ಣ ದಾರಿ, ಸಣ್ಣ ದಾರಿ, ಆ ಕಡೆ ಈ ಕಡೆ ಕಲ್ಲ, ನಾವು ಹಂಗೆ ನಡ್ಕೊಂತ ಹೋಗೋದಿರ್ತೈತಿ. ಇದು ಕಲ್ಲು ಏನಂತಂದ್ರೆ ಇದು ನೀರು ಹರಿದು ಹರಿದು ಏನು ಫ್ಲಡ್ ಬಂದು ನೀರು ಹರಿದಿರ್ತೈತಲ್ಲ, ನೀರು ಹರಿದು ಹರಿದು ಭೂಮಿ ಸರಿದು ಈ ಥರ ಕಲ್ಲು ಎಷ್ಟೋ ವರ್ಷಗಳ ಹಿಂದೆ ಇದು ಕಲ್ಲು ಫಾರ್ಮ್ ಆಗಿರೋದು. ಇದೇನು ಟ್ರೈಬಲ್ ಗ್ರೂಪ್ ಇರ್ತೈತಲ್ಲ, ಇವರೇ ಇಲ್ಲಿ ಕರ್ಕೊಂಬರ್ತಾರೆ. ನಮ್ದು ಅದು ಗೈಡೆಡ್ ಟೂರ್ ಇರ್ತೈತಿ, ಅವ್ರ ಜೊತೆನ ಬರ್ಬೇಕು ನಾವು. ಅವ್ರ ಮುಂದೆ ಮುಂದೆ ಇರ್ತಾರೆ, ಒಂದು 10-12 ಮೆಂಬರ್ಸ್ ಗ್ರೂಪ್ ಇರ್ತೈತಿ, ಅವ್ರ ಜೊತೆನ ಬರ್ಬೇಕು. ಚಂದ ಐತಿ ನೋಡಕ್ಕೆ ಮಾತ್ರ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗೈತಿ ಕಲರು. ಈ ಥರ ಸ್ಟೆಪ್ಸ್ ಅದು ಇರ್ತಾವೆ, ಮೇಲೆ ಹತ್ತೋದು ಕೆಳಗಿಳಿಯೋದು. ಮಕ್ಕಳ ಜೊತೆ ಒಂಚೂರು ಕಷ್ಟ ಆಗತ್ತೆ, ಬಟ್ ನಮ್ಮ ವಿನ್ಯಾಸ ಆತ ನವಿಸ್ತಾ ಆತ ಭಾಳ ಎಂಜಾಯ್ ಮಾಡಿದ್ರೆ ಒಂಥರ ಡಿಫ್ರೆಂಟಾಗಿ ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಆಯಿತು. ಆದರೆ ಇನ್ನೊಂದು ಏನಂತಂದರೆ ಇಲ್ಲಿ ನಾವು ಇದೇ ಗೈಡೆಡ್ ಟೂರ್ ಜೊತೆನೇ ಬರ್ಬೇಕು, ನಾವೇ ಬಂದು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ ಅನ್ನೋಕ್ಕಾಗಲ್ಲ. ಮತ್ತು ಇದೊಂಚೂರು ಕಾಸ್ಟ್ಲಿನೂ ಆತು, 15,000 ರೂಪಾಯಿ ಬಿತ್ತು ಒಬ್ಬೊಬ್ಬರಿಗೆ. But once in a life time experience ಅಂತಾರಲ್ಲ, ಆ ಥರ ಚೆನ್ನಾಗಿತ್ತು. ಮಕ್ಕಳು ಎಂಜಾಯ್ ಮಾಡಿದ್ರು, ನಾವು ಎಂಜಾಯ್ ಮಾಡಿದ್ವಿ. ನಮ್ಗೆ ಒಂದು ಸರಿ ಇಲ್ಲಿ ಬರ್ಬೇಕಂತಿತ್ತು, ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ಒಂದು ನೋಡ್ಬೇಕಂತಿತ್ತು, ಮತ್ತು ಇದೊಂದು ನೋಡ್ಬೇಕಂತಿತ್ತು. ಆಯ್ತು, <laughs> ಡ್ರೀಮ್ಸ್ ಕಮ್ ಟ್ರೂ ಅಂತಾರಲ್ಲ, ಆ ಥರ ಆಯ್ತು. ಖುಷಿ ಆಯ್ತು ನನಗಂತೂ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಮ್ಗೆಲ್ಲರಿಗೂ ಇಷ್ಟ ಆಯ್ತು ಇದು ಪ್ಲೇಸ್. ಇದಾದ ಮೇಲೆ ನಾವು ಹೋಗ್ತಾ ಇರೋದು ಗ್ರ್ಯಾಂಡ್ ಕ್ಯಾನ್ಯನ್ಗೆ. ಇವತ್ತು ಗ್ರ್ಯಾಂಡ್ ಕ್ಯಾನ್ಯನ್ ನೋಡಿ ಮುಗಿಸ್ಬಿಡೋಣ, ಯಾಕಂತಂದ್ರೆ ನಾಳೆ ನಮ್ದು ರಿಟರ್ನ್ ಜರ್ನಿ, ನಮ್ದು ಟ್ರಿಪ್ಪಿಂದ ನಾಳೆ 11th day last day ನಮ್ದು ರಿಟರ್ನ್ ಜರ್ನಿ ಐತಿ. ಹಿಂಗಾಗಿ ಇವತ್ತನ ಗ್ರ್ಯಾಂಡ್ ಕ್ಯಾನ್ಯನ್ ನೋಡೋಣ ಅಂತಂದು ನಾವು ಗ್ರ್ಯಾಂಡ್ ಕ್ಯಾನ್ಯನ್ ಹೊಂಟೀವಿ. ಗ್ರ್ಯಾಂಡ್ ಕ್ಯಾನ್ಯನ್ಗೆ ಹೋಗೋ ರೂಟ್ ನೋಡ್ರಿ ಎಷ್ಟು ಚಂದ ಐತಿ. ಇದಷ್ಟೇ ಅಲ್ಲ, ಎಲ್ಲ ರೂಟು ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆದವು. ಇದಂತೂ ನೋಡ್ರಿ ಆ ಕಡೆ ಈ ಕಡೆ ಗುಡ್ಡ ನಡಕ್ಕೆ ರೋಡ್ ಹೆಂಗೆ ಕೊರ್ದಾರ ಇಲ್ಲಿ, ಎಷ್ಟು ಚಂದ ಐತಿ ಇದು. ಮತ್ತು ಈಗ ನಾವು ಏನು ಗ್ರ್ಯಾಂಡ್ ಕ್ಯಾನ್ಯನ್ ಹೊಂಟೇವಲ್ಲ, ಗ್ರ್ಯಾಂಡ್ ಕ್ಯಾನ್ಯನ್ ಹೋಗ್ತಿರೋದು ನಾವು ಸೌತ್ ಎಂಟ್ರೆನ್ಸಿಂದ, ಸೌತ್ ರಿಮ್ ನಾವು ತೊಗೊಳಕತ್ತೀವಿ. ಸೊ ಇವಾಗ ನಾವು Antelope ನೋಡಿಕೊಂಡು ಸೀದಾ ಗ್ರ್ಯಾಂಡ್ ಕ್ಯಾನ್ಯನ್ಗೆ ಹೋಗಿ ಅಲ್ಲೇ ಸ್ವಲ್ಪ ಹೈಕಿಂಗ್ ಮಾಡೋದಿತ್ತು, ಬಟ್ ಆಗಲ್ಲ, ಜಸ್ಟ್ ಹಂಗೆ ನಿಂತ್ಕೊಂಡು ನೋಡಿಬಿಡ್ತೀವಿ ಗ್ರ್ಯಾಂಡ್ ಕ್ಯಾನ್ಯನ್ನ. ನಾವು we are already in Grand Canyon. ಇಲ್ಲಿ ನಾವು ಸೌತ್ ಇದರಿಂದ ಒಳಗಡೆ ಬಂದ್ವಿ. ಸೊ ಅಂದ್ರೆ ಸೌತ್ ಎಂಟ್ರೆನ್ಸ್ ತೊಗೊಂಡು ಒಳಗಡೆ ಬಂದ್ವಿ. ನೋಡಿ, ಇದು ವಾಚ್ ಟವರ್ ಅಂತ, ಅಲ್ಲಿ ಹೋಗಿ ಮ್ಯಾಲೆ ಹೋಗಿ ಇದು ಫಸ್ಟ್ ಪಾಯಿಂಟ್ ನಾವು ಬಂದಿರೋದು, ಡೆಸರ್ಟ್ ವ್ಯೂ ಅಂತಂದು. ಸೊ ನಾವು ಅಲ್ಲಿ ಮ್ಯಾಲೆ ಹತ್ತಿನೂ ವ್ಯೂ ಮಾಡ್ಬೋದು, ಇಲ್ಲ ಬೇಕಂದ್ರೆ ಇಲ್ಲೇ ಕೆಳಗಡೆ ನಿಂತೂ ವ್ಯೂ ಮಾಡ್ಬೋದು. ಫಸ್ಟ್ ನಾವು ಇಲ್ಲಿ ಹೋಗ್ತೀವಿ ಒಳಗಡೆ, ಯಾಕಂತಂದ್ರೆ ನಮ್ಗೆ ಜೂನಿಯರ್ ರೇಂಜರ್ ಪ್ರೋಗ್ರಾಮ್ ಬುಕ್ ಬೇಕಾ, ಹೀಗಾಗಿ ಫಸ್ಟ್ ಇಲ್ಲಿ ಒಳಗಡೆ ಹೋಗಿ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಆಮೇಲೆ will see. ಇದು ನೋಡ್ರಿ, the desert view ಹೆಂಗೆ ಕಾಣತೈತಿ ಇಲ್ಲಿಂದ. ನಾವು ಇನ್ನೂ ಮ್ಯಾಲೆ ಹತ್ತಿಲ್ಲ ವಾಚ್ ಟವರ್ನಾಗ. Will see, ನಮ್ಗೆ ಇನ್ನೂ ಟೈಮ್ ಇದ್ರೆ ಮ್ಯಾಲೆ ಹೋಗ್ತೀವಿ. ನೋಡ್ರಿ ಇಲ್ಲಿ ಇಲ್ಲಿಂದ ಹೆಂಗೆ ಕಾಣತೈತಿ ಡೆಸರ್ಟ್ ವ್ಯೂ, ಸೂಪರ್. ಬಿಸಿಲು ಜಾಸ್ತಿ ಇಲ್ಲ, ಒಂದು ಕಡೆ ಅಷ್ಟೇ ಬಿಸಿಲು ಐತಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ. ಈ ಕಡೆ ವ್ಯೂ ಹೆಂಗೈತಿ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಐತಿ. ಇದು ಹೆಸರು ಮಾತ್ರ ಕರೆಕ್ಟಾಗಿ ಇಟ್ಟಾರ grand canyon ಅಂತ. ಸೀರಿಯಸ್ಲಿ ಗ್ರ್ಯಾಂಡಾಗೆ ಐತಿ ನೋಡ್ರಿ ಇದು. ಎಲ್ಲೆಲ್ಲಿ ತೆಗ್ಗೈತಿ, ಎಲ್ಲೆಲ್ಲಿ ಇದೈತಿ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಅಲ್ಲಿ ಫುಲ್ ಎಲ್ಲ ಕಡೆನೂ ಐತಿ ಇದು. ಹಾಂ, ಸೂಪರ್. ಇದು ನೋಡ್ರಿ ಇದು ಹೆಂಗೈತ ಫುಲ್ ಇಲ್ಲೆಲ್ಲ ಸೂಪರ್. ನಾವು ಈ ವಾಚ್ ಟವರ್ ಹತ್ತಕತ್ತೇವಿ ಇವಾಗ. ಹಾಯ್ ಶಿವ, ಫುಲ್ ಲೈಟ್ ಬರತೈತಲ್ಲಿ ನೋಡ್ರಿ. ಇಲ್ಲಿ ವಾಚ್ ಟವರ್ ಇದು ಬ್ರೀತ್ ಇದಾಗತೈತಿ. ನವಾಹು ಅದೇನು ಟ್ರೈಬ್ಸ್ ಅದಾರಲ್ಲ, ಸೊ ಅವ್ರದ್ದು ಇದ್ರೊಳಗೆ ಥೀಮ್ ಒಳಗೆ ಬಿಲ್ಡ್ ಮಾಡಿದ್ದಿದೆ. ನೋಡ್ರಿ ಇಲ್ಲಿ ಹೆಂಗೈತಿ, ಸೂಪರ್ ಐತಿ. ಇವಾಗ ಹಾಯ್ ಹೇಳಿ ಶಿವ, ಶಿವ ಇವಾಗ ಹಾಯ್ ಹೇಳಿ. ಆವಾಗಲೇ ಅಲ್ಲಿ ಲೈಟ್ ಬರ್ತಾ ಇತ್ತು. Wow, super. ಇಲ್ಲಿ ಟವರ್ದಾಗ ಮೇಲೆ ಇಲ್ಲಿ ಅಬ್ಸರ್ವೇಟರಿ ರೂಮ್ ಥರ ಐತಿ. ಇಲ್ಲಿ ನಿಂತ್ಕೊಂಡು ನೋಡ್ದಿದ್ದು ಏನು ವಿಂಡೋಗಳದಾವಲ್ಲ, ಈ ವಿಂಡೋದಾಗ ಹೋಗಿ ಹಿಂಗೆ ನಿಂತ್ಕೊಂಡು ನೋಡೋದು. ಅಲ್ಲೇ ಫಸ್ಟ್ ಫ್ಲೋರ್ನಾಗ ಹಿಂಗೆ ಕೆಳಗಡೆ ಹೋಗಿ ನೋಡೋದೈತಿ. ಇವಾಗ ನಾವು ಅಲ್ಲಿ ಹೋಗ್ತೀವಿ ಇಲ್ಲಿಂದ. ನೋಡ್ರಿ ಈ ಥರ ನೋಡೋದಷ್ಟೇ ಐತಿ. ಬರ್ರಿ ಇವಾಗ ಒಂದು ರೌಂಡ ಕೆಳಗಡೆ ಹೋಗಿ ಹೆಂಗೈತಿ ನೋಡೋಣ. Will go down. ಹಾಂ ಹ್ಞೂ ನೋಡ್ರಿ, ಈ ವಿಂಡೋದಾಗಿಂದ ಇದು ಇಷ್ಟು ಕಾಣ್ತೈತಿ ಇಲ್ಲಿ. ಒಂದೊಂದು ಅಂದ್ರೆ ಇದು ದೊಡ್ಡದೈತಿ ಇದು. ಹಿಂಗಾಗಿ ಇದು ರೌಂಡ್ಗೆ ಏನು ಮಾಡ್ಯಾರಲ್ಲ ಇಲ್ಲಿ ಎಲ್ಲ ವಿಂಡೋದಾಗೂ ಇದ್ರದ್ದು ವ್ಯೂ ಕಾಣ್ತೈತಿ ನೋಡ್ರಿ. ಇಲ್ಲಿ ಇಲ್ಲೇನು ಹಿಂಗೆ ರೌಂಡಾಗ ಐತಲ್ಲ ಇದು, ಸೊ ಅವೆಲ್ಲ ವಿಂಡೋದಾಗೂ ಒಂದೊಂದು ಪಾರ್ಟ್ ವ್ಯೂ ಕಾಣ್ತೈತಿ. ಸೊ ಇದು ನಾವೀಗ ನಿಂತಿರೋದು ವ್ಯೂ ಹೆಂಗೈತೆ ನೋಡ್ರಿ ಈ ವಿಂಡೋದಾಗಿಂದ ಈ ವ್ಯೂ.
Jump ಮಾಡಕ್ಕ.
Yes, good job. ಈಗೇನು ಬಂದೇವಲ್ಲ ಇದೇ ಪಾಯಿಂಟ್, ಗ್ರ್ಯಾಂಡ್ ವ್ಯೂ ಪಾಯಿಂಟ್ ಅಂತಂದು ನೋಡೋಣ ಇದು ಹೆಂಗೈತೆ ಪಾಯಿಂಟ್ ಅಂತ. ಇನ್ನೂ ಎರಡು ಪಾಯಿಂಟ್ ನೋಡಿದ್ವಿ ನಾ, ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ಯಾಕಂದ್ರೆ ಸೊ ಎಲ್ಲ ನೋಡ್ದಂಗೆ ಇತ್ತು. ಬಟ್ ಚಂದ ಇತ್ತು, ಅದೊಂಥರ ಡಿಫ್ರೆಂಟ್ ಇತ್ತು. ಅಂದ್ರೆ ಎಷ್ಟೇ ಮಾಡಿದ್ರೂ ಈ ಕ್ಯಾಮ್ರಾದೊಳಗೆ ಅಷ್ಟು ಕ್ಯಾಪ್ಚರ್ ಆಗಲ್ಲ ಅದು. ನಾವು ನೋಡಿದ್ದ ಬೇರೆ, ಕ್ಯಾಮ್ರಾದಾಗ ಬರೋದೇ ಬೇರೆ ಆಗ್ತೈತೆ. ಅಂದ್ರೆ ಅಷ್ಟು ಚಂದ್ರ ಕ್ಯಾಮ್ರಾದಾಗ ಒಂದು ನೋಡೋದು ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಐತಿ. ಕ್ಯಾಮ್ರಾದಾಗ ಅಷ್ಟೊಂದು ಏನು ಇದು ಬರಲ್ಲ. ನೋಡೋಣ ಇದು ಹೆಂಗೆ ಕಾಣ್ತೈತಿ ಅಂತ. ಓ ಗ್ರ್ಯಾಂಡ್ ವ್ಯೂ. ಓ
ಹೋಗ್ಬೋದು ನಾವು ಕೆಳಗ.
ಹಾಂ, ಹೋಗ್ಬೋದು. ಓ ಸೂಪರ್ ವ್ಯೂ, ಮಸ್ತ್ ಮಸ್ತ್ ಐತ್ರಿ. ನಡಕ್ಕೆ ಅದೇನೋ ಒಂದು ಗುಡ್ಡ ಇದ್ದಂಗೆ ಐತಿ. ನಾವು ಆವಾಗಲೇ horseshoe bend ನೋಡಿ ಬಂದಿದ್ವಲ್ಲ, ಅದೇ ಥರ ವ್ಯೂ ಇದೆ. ಸೂಪರ್. ಇನ್ನೂ ಕೆಳಗೆ ಇಳಿಬೋದಾ ಶಿವ?
ಹೇಳೈತಿ.
ಹಾಂ, ಇಳಿದು ಹೋಗ್ಬೋದಾ?
ಇಳ್ದು ಹೋಗ್ಬೋದು. ಇಲ್ಲಿ ಐತಿ ನೋಡಿ.
ಓ, ಅದು ನೋಡಿ ನವಿಸ, ಅವ್ರು ವೈಟ್ ರಾಕ್ ಅನ್ನತ್ತಿದ್ದಲ್ಲ ನೋಡಿ ಇಲ್ಲಿ. ನೋಡಿ, ವೈಟ್ ರಾಕ್ ಐತೆ ನೋಡಿ. ಸೂಪರ್. ಹೆಂಗೈತೆ view?
Oh, I'm in your picture. I don't want to be in your picture.
No, no.
I'll take the picture of your family if you want.
Yes, thank you, thank you. Yeah, ಇಲ್ಲಿ ನೋಡ್ರಿ, ಇಲ್ಲಿ ಗ್ರ್ಯಾಂಡ್ ಪಾಯಿಂಟ್ ವ್ಯೂ ಒಳಗೆ ಗ್ರ್ಯಾಂಡ್ ಕೆನ್ಯನ್ಸ್ ಹೆಂಗೆ ಕಾಣಕತ್ತಾವ. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಕಡೆ ಒಂದು ಚೂರು ಬಿಸಿಲು ಬಿದ್ದೈತಿ, ಎಷ್ಟು ಚಂದ ಹೊಳಕತ್ತಾವ ಹಂಗೆ ಅವ ಗ್ರ್ಯಾಂಡ್ ಕೆನ್ಯನ್ಸ್. ಭಾಳ ಅಂದ್ರೆ ಭಾಳ ಚಂದ ವ್ಯೂ ಐತಿ. ಖರೆ ನಿಜ ಹೇಳ್ಬೇಕಂತಂದ್ರೆ ಈ ಕ್ಯಾಮ್ರಾದಾಗ ನನಗೆ ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡೋಕೆ ಆಗ್ತಾಯಿಲ್ಲ. ಬಟ್ ನಮಗೆ ಇಲ್ಲಿ ನೋಡಕತ್ರ ಅಂತೂ ಸೂಪರ್ ಐತಿ. ನಾವು ಇಲ್ಲಿ ಒಂದು ಪಾಯಿಂಟಿಗೆ ಬಂದು ನಿಂತ್ವಿ ಇಲ್ಲೇ. ಸೊ ಈ ಪಾಯಿಂಟಿಂದ ನಾವು ಇದನ್ನು ಕ್ಯಾಪ್ಚರ್ ಮಾಡಕತ್ತೇನೆ ಇವಾಗ. ತೋರಿಸ್ತೇನೆ ನಾನು ನಿಮ್ಗೆ ಯಾವ ಪಾಯಿಂಟಿಗೆ ಬಂದೇನಿ ಅಂತಂದು. ನೋಡಿ, ಇಲ್ಲೊಂದು ರಾಕ್ ಐತಿ. ವಾವ್, ನಮ್ಮ ನವಿ ಆವಾಗಲೇ ಹೇಳಿದ್ನಲ್ಲ ರಾಕ್, ವೈಟ್ ರಾಕ್, ಸೂಪರ್. ಏನೋ ಇಲ್ಲೇ ಐತಿ ನೋಡಿ ವೈಟ್ ರಾಕ್, ಇದು ಕರೆಕ್ಟಾಗಿರೋ ವೈಟ್ ರಾಕ್. ಎಸ್, ನೋಡಿ ಈ ಪಾಯಿಂಟಿಗೆ ಬಂದು ನಿಂತ ನಾನು ಇಲ್ಲಿ ವಿಡಿಯೋ.
ನವಿ ನವಿ.
ಎಸ್, ವಾವ್, ಈ ಕಡೆ ಬಾ ನವಿಸ, ನನ್ನ ಹತ್ರ.
ನೀ ಅಲ್ಲಿ ಎಡವಿದಂದ್ರೆ ನಮ್ಗೆ ಏನಾಗ್ತದೆ ಅನ್ನೋದು.
ಏ <laughs> ಸೂಪರ್. ಏ ಹೆಂಗೈತಿ ವ್ಯೂ?
ಸೂಪರ್.
ಸೂಪರ್. ಇವತ್ತಿನ ಡೇ ನಾವು ಹಾರ್ಸ್ ಶೂ ಬೆಂಡಿಂದ ಶುರು ಮಾಡಿ ಗ್ರ್ಯಾಂಡ್ ಕೆನನ್ಯಾಗ ಮುಗ್ಸಾಕತ್ತೇವಿ. ಅಂದ್ರೆ ನಾವು ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ horseshoe bend ನೋಡಿದ್ವಿ, ಆಮೇಲೆ ಲೋವರ್ ಆಂಟಿಲೋಪು, ಆಮೇಲೆ ನಾವು ಗ್ರ್ಯಾಂಡ್ ಕೆನನಿಗೆ ಬಂದ್ವಿ. ಆ್ಯಸ್ ಪರ್ ಪ್ಲ್ಯಾನ್ ಇವತ್ತು ಕಂಪ್ಲೀಟ್ ಮಾಡಿದ್ವಿ ನಾವು ಡೇನ. ಇವತ್ತು ನೋಡಿರೋ ಮೂರು ಪಾಯಿಂಟು ಸೂಪರಾಗಿದ್ವು. ಫಸ್ಟ್ ನಾವು horseshoe bend ಹೋದ್ವಲ್ಲ, ಅದನ್ನು ಆ್ಯಕ್ಚುಲಿ ನಾವೇನಂತಂದ್ರೆ ಲೋವರ್ ಆಂಟಿಲೋಪಿಗೆ ಹೋದ್ಮೇಲೆ ಹೋಗ್ಬೇಕಂತಿತ್ತು. ಬಟ್ ಅದೊಂದು ಭಾಳ ಗುಡ್ ಕೆಲಸ ಮಾಡಿದ್ವಿ ನಾವು, ಫಸ್ಟೇ ಹೋದ್ವಿ. ಯಾಕಂತಂದ್ರೆ ನಮ್ಮ ಆಮೇಲೆ ಲೋವರ್ Antelope ನಮ್ದು ಮುಗಿದು ಬರೋ ಅಷ್ಟೊತ್ತಿಗೆ 2 o'clock ಆಗಿಬಿಡ್ತು. ಬಿಸಿಲು ಭಾಳ ಇತ್ತು, ಅಲ್ಲಿ ಒಂದು ಸ್ವಲ್ಪ ವಾಕ್ ಐತಿ. ಹಿಂಗಾಗಿ ಅದನ್ನು ನಾವು ಮಾರ್ನಿಂಗ್ ಎದ್ದ ತಕ್ಷಣ 8:30ಗೆ ರೂಮ್ ಬಿಟ್ಟಿದ್ವಿ. ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ಮುಗಿಸ್ಬಿಟ್ವಿ. ಸೊ ಅದೊಂದು ಚಲೋ ಕೆಲಸ ಆಯಿತು. ಅದಾದಮೇಲೆ ನಾವು Antelope ನಮ್ದು 11:30, 11:45 ಬುಕ್ ಇತ್ತು, ಅದು ಆಯಿತು. ಮತ್ತು Hi <laughs> bye ಇವಾಗ.
Hi.
ಸೊ ಅದಾದಮೇಲೆ ಇದು ಗ್ರ್ಯಾಂಡ್ ಕೆನ್ಯಾನಿಗೆ ಬಂದ್ವಿ. ಇವತ್ತು ನೋಡಿರೋ ಮೂರು ಪಾಯಿಂಟು ಸೂಪರಾಗಿದ್ವು.
Bye bye.
ಅವಕ್ಕೆ ವರ್ಡ್ಸ್ ಅಂತ ಇಲ್ಲ ಹೇಳಕ್ಕಂದ್ರೆ ಅಷ್ಟು ಚಂದಿದ್ವು. ಇದು horseshoe bend ಆಯ್ತು, Antelope ಆಯ್ತು, grand canyon ಆಯ್ತು, ಮೂರು ಸೂಪರಾಗಿದ್ವು. ನಮ್ಗೆ ಮೂರು ಅಂದ್ರೆ ಮೂರು ಭಾಳ ಇಷ್ಟ ಅದು. ಅದ್ರಾಗ Antelope ಅಂತಂದ್ರು ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಅದನ್ನು ನಾನು ನಿಮ್ಗೆ ತೋರ್ಸೋಕ್ಕಾಗಲ್ಲ ಅದು ಹೆಂಗೈತಿ ಅಂತಂದು. ಯಾಕಂದ್ರೆ ಅಲ್ಲಿ ವಿಡಿಯೋ ಅಲೌನ ಇಲ್ಲ. ಅದನ್ನು ನಾವು ಫೀಲ್ ಮಾಡ್ಕೋಬೇಕಂದ್ರೆ ನಾವು ಅಲ್ಲೇ ಹೋಗ್ಬೇಕು. ಸೊ ಅದು ಹೆಂಗಂತಂದ್ರೆ ಇಷ್ಟು ನ್ಯಾರೋ ಇರ್ತದೆ ಅದು. ಆ ಕಡೆ ಈ ಕಡೆ ಕಲ್ಲಿನ ಗುಡ್ಡ ಥರ ಇರ್ತವೆ. ಪೂರಾ ದೊಡ್ಡ ದೊಡ್ಡ ಗುಡ್ಡ ಅಲ್ಲ, ಸೊ ಕಲ್ಲು ಇರ್ತದೆ, ಫುಲ್ ಕರ್ವ್ ಎಲ್ಲ, ಕಲ್ಲೆಲ್ಲ ಒಂಥರ ಕರ್ವ್ ಆಗಿರ್ತಾವವು. ಅದ್ರೊಳಗೆ ನಾವು ಇಷ್ಟೋ ಇದ್ರೊಳಗೆ ನಡ್ಕೊಂತ ಹೋಗ್ಬೇಕು. ಅದು ಒಂದಂತೂ ಭಾಳ ಮಸ್ತ್ ಎಕ್ಸ್ಪೀರಿಯನ್ಸ್. ಅದಾದಮೇಲೆ ನಾವು ಗ್ರ್ಯಾಂಡ್ ಕೆನ್ಯಾನಿಗೆ ಬಂದ್ವಿ. ಗ್ರ್ಯಾಂಡ್ ಕೆನ್ಯಾನಿಗಂತೂ ವರ್ಡ್ಸೇ ಇಲ್ಲ ಹೇಳಕ್ಕೆ, ಅಷ್ಟು ಚಂದ ಐತಿ ಇದು. ಎಲ್ಲಿ ಅಂದ್ರೆ ನ್ಯಾಚುರಲ್ ಆಗಿ ಇಷ್ಟು ದೊಡ್ಡ ಕೆನ್ಯಾನ್ ಆಗೈತೆ ಅಂತಂದ್ರೆ ಸೂಪರ್ ಅಂದ್ರೆ ಸೂಪರ್. ಅದನ್ನ ನೋಡಕ್ಕಂದ್ರೆ ಲೈಕ್ ಎರಡು ಕಣ್ಣು ಸಾಲದು ನೋಡ್ರಿ. ಅಲ್ಲಿ ನಿಂತ್ಕೊಂಡು ನಾವು ಆವಾಗಲೇ ಅಲ್ಲಿ ಇಳ್ಕೊಂಡು ಹೈಕಿಂಗ್ ಹೋದಾಗ ನಮ್ಗೆ ಅಲ್ಲೇ ನಿಂತ್ಕೊಂಡ್ಬಿಡ್ಬೇಕಂತ ಅನ್ಸಕತ್ತಿತ್ತು, ಅಷ್ಟು ಚಂದ ಇತ್ತದ.
ಯಾಕೋ?
ಯಾಕಂದ್ರೆ ಅಷ್ಟು ಚಂದ ಐತದ. ನೋಡಲಿಲ್ಲ ನೀನೆ?
ನೋಡಿದ್ದೆ.
ನೋಡಿದೆ. ಸೊ ಮತ್ತು ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತೇನೆ. ಮತ್ತು ಇನ್ನು ನಮ್ಮ ನಾಳೆ ಪ್ಲ್ಯಾನ್ ಏನಂತಂದ್ರೆ ನಾವು ಆ್ಯಕ್ಚುಲಿ ನಮ್ಮದು ಫ್ಲೈಟ್ ಇರೋದು ಲಾಸ್ ವೆಗಾಸಿಂದ.
ಬಾಯ್ ಬಾಯ್.
ಹೀಗಾಗಿ ನಾವು ಲಾಸ್ ವೆಗಾಸ್ ಮತ್ತು grand canyon ಮಿಡಲ್ ನಾವು ಒಂದು ರೂಮ್ ಬುಕ್ ಮಾಡೇವಿ. ನಾವು ಅಲ್ಲಿ ಸ್ಟೇ ಮಾಡಿ ನಾಳೆ ನಾವು ಅಲ್ಲಿಂದ ಮತ್ತು 2 ಅವರ್ಸ್ ಜರ್ನಿ ಐತೆ ನಮ್ಮ ಲಾಸ್ ವೆಗಾಸ್ಗೆ. ಅಲ್ಲಿಂದ ನಾವು ಲಾಸ್ ವೆಗಾಸಿಗೆ ಹೋಗಿ,
ಆಮೇಲೆ ರೆಂಟಲ್ ಕಾರ್ ಬುಕ್ ಮಾಡ್ತೇವೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಲಾಸ್ ವೆಗಾಸಿಂದ ಫ್ಲೈಟ್ ತೊಗೊಂಡು ಡೆಟ್ರಾಯ್ಟಿಗೆ ಹೋಗಿ ಮನೆಗೆ ಹೋಗ್ಬಿಡ್ತೀವಿ. ಮನೆಗೆ ಹೋಗೋದು ಇವಾಗ.
ಆಮೇಲೆ ರೆಂಟಲ್ ಕಾರ್ ತಗೋಬೇಕಾ?
ಈ ಕಾರ್ ಕೊಟ್ಟ ಮನೆಗೆ ಹೋಗ್ಬಿಡೋದು. ಓಕೆ, ಸೊ ಈ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತೇನೆ. ಈ ವಿಡಿಯೋದಾಗ ನಾ ತೋರಿಸಿರೋ ಎಲ್ಲ ಪಾಯಿಂಟ್ಸು ನಿಮ್ಗೆ ಇಷ್ಟ ಆಯ್ತಾ ಅಂತ ಅನ್ಕೊತೀನಿ. So Horseshoe Bend, Antelope and Grand Canyon ಎಷ್ಟು ಸಾಧ್ಯತೆ ನಾ ವಿಡಿಯೋದಾಗ ಅಷ್ಟೊಂದು ಚಂದಾಗ ತೋರ್ಸೋಕ್ಕಾಗಲ್ಲ. ಸೊ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ತೋರಿಸೀನಿ.
Bye
ಹೋಪ್ ನಿಮ್ಗೆ ಇದೆಲ್ಲ ಇಷ್ಟ ಆಯ್ತಾ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು Subscribe ಮಾಡಿರಿ. Thank you all for watching. Bye bye.
bye bye.
See all in the next video. Where you, Navista?
ಇಲ್ಲ.
I am not able to see you. Yes, bye.
Bye
See you all in the next video.
bye bye.
Yes.